ಪೊಲೀಸ್ ಸ್ಟೇಷನ್ ಕುಳಿಸ್ಕೊಂಡಿದ್ರಲ್ಲ ಅದು ತಪ್ಪು ಅದಕ್ಕೆ ಆ ಡಿ ವೈ ಎಸ್ ಪಿ ಸಸ್ಪೆಂಡ್ ಮಾಡಿ ಹೇಳಿ ಯಾಕಂತಂದರೆ ಎಫ್ ಐ ಆರ್ ಮಾಡ್ದೇನೆ ಯಾರನ್ನು ಕೂಡ ಕರ್ಕೊಂಡು ಕುಳಿಸ್ಕೊಳಕ್ಕಾಗಲ್ಲ ವಿಚಾರಣೆ ಮಾಡಿ ಕಳಿಸ್ಬಿಡ್ಬೇಕು ಅಲ್ಲೇ ಇಟ್ಕೊಳಕ್ಕಾಗಲ್ಲ ನಾನು ಅದಕ್ಕೆ ಪೊಲೀಸ್ನವ್ರದ್ದು ತಪ್ಪಿದೆ ಮಾಡಿ ಅಂತೇಳಿ ಬಟ್ ಲಾಕಪ್ ಡೆಕ್ತಲ್ಲ ಅದು ನಾನು ವಿಚಾರಣೆ ಮಾಡದೆ ಈಗಾಗಲೇ

ಮಾಡಲಿ ಕ್ಯಾನ್ಸಲ್ ಮಾಡಲಿ ನಾನು ಬರೆದು ಹತ್ತು ದಿನಗಳಾಯ್ತು ಹತ್ತು ಹದಿನೈದು ದಿನಗಳಾಗಿರ್ಬೇಕು ಹದಿನೈದು ದಿನಗಳಾಯ್ತು ಬರೋದು ಮೊದಲನೇ ಲೆಟರು ಎರಡನೇ ಲೆಟರ್ ಪೊಲೀಸ್ನವ್ರು ಬರೆದಿದ್ದಾರೆ ಎಸ್ ಐ ಟಿ ಅವರು ಬರೆದಿದ್ದಾರೆ ಇನ್ನು ಏನು ಬರೀಬೇಕಂತೆ ಅವರಿಗೆ ಹಾಂ ಮೊಸರಲ್ ಕಲ್ಲೂಡ್ಕರ್ ಒಳಗೆ ಹೋಗ್ ಮಾಡೋಕ್ ಹೋಗ್ಬಾರ್ದು ಆಯ್ತಪ್ಪ ಲೇಟ್ ಆಗದೆ ಅಂತ ಅಸೂಮಿಂಗ್ ಪರ್ ದಿ ಆರ್ಗ್ಯುಮೆಂಟ್ಸ್ ಈಗ ಇಶ್ಯೂ ಮಾಡಿ ಈಗ ಕ್ಯಾನ್ಸಲ್ ಮಾಡಿ ಅಂತ ಮಾಡೋದು ಅವರು ಫಾರಿನ್ ಮಿನಿಸ್ಟರ್ ಅಫೇರ್ಸ್ ಮಿನಿಸ್ಟರ್ ಅಲ್ಲ ಯಾವ ಮಂತ್ರಿ ಆಗಿರ್ಲಿಲ್ಲ ಚೀಫ್ ಮಿನಿಸ್ಟರ್ ಆಗಿದ್ರೆ ರಾಕೇಶ್ ಸಿದ್ದರಾಮಯ್ಯ ಈಗ ವಿಚಾರನ ಪ್ರಸ್ತಾಪ ಮಾಡಿಲ್ಲ ಅದು ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು ಅವರು ಎರಡು ಸಾವಿರದ ಹದಿನಾರರಲ್ಲಿ ಹೋದ

ಇಂಡಿಯನ್ ಪ್ಯೂನಲ್ ಕೋಡ್ನಲ್ಲಿ ಸೆಕ್ಷನ್ ಹೇಳಿದ್ರೆ ಕೋರ್ಟ್ ಮಾಡಿದ್ರೆ ಮತ್ತೆ ಮಾಡಿದೆ ಇಂಡಿಯನ್ ಪೀನಲ್ ಕೋಡ್ ಅಲ್ವಾ ಅದ್ರ ಪ್ರಕಾರ ತಾನೆ ಶಿಕ್ಷೆ ಕೊಡೋದು ಯಾವ ಸೆಕ್ಷನ್ ಅಡಿನಲ್ಲಿ ಕುಮಾರಸ್ವಾಮಿ ಹೇಳೋದು ಮಾಡ್ತಾರೆ ಹೇಳ್ತಾ ಇದ್ದಾರೆ ನಾನು ಅದನ್ನು ಅವ್ರ ಮುಖ ತೋರಿಸಿ ಇದೆಲ್ಲ ಮಾಡಿ ಪ್ರಚಾರ ಮಾಡೋದು ಅದು ರೈಟ್ ರೈಟ್ ಸರಿ ಅಂತ ಹೇಳಕ್ ಹೋಗಲ್ಲ ಇಟ್ ಇಸ್ ಅಫೆನ್ಸ್ ಬಟ್ ಇವ್ರು ಹೇಳೋ ಪ್ರಕಾರ ಇದು ರೇಪ್ಗಿಂತ ದೊಡ್ಡದು ಅಂತ ಹೇಳ್ತಾರಲ್ಲ ಯಾವ ಸೆಕ್ಷನ್ ಅಡಿಲಿ ಬರ್ತದೆ ಅದು ಹಾಂ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಬರ್ತದೆ ಅಥವಾ ಇನ್ಯಾವುದಾದ್ರು ಕ್ರಿಮಿನಲ್ ಆ ಇದ್ರೆ ಇವ್ರದೇನಾದ್ರು ಹೊಸ ಕ್ರಿಮಿನಲ್ ಆ ಇದ್ರೆ ಹೇಳಿ